ಮೃತ್ಯುಂಜಯನಗರ ಹಾಲು ಉತ್ಪಾದಕರ ಮಹಿಳಾ ಸಹಕಾರಿ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ. ಧಾರವಾಡದ ಮುರುಘಮಠ ಆವರಣದಲ್ಲಿ ನಿರ್ಮಾಣಗೊಂಡ ನೂತನ ಕಟ್ಟಡವನ್ನು ಶ್ರೀ ಮುರುಘಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಕೆಎಂಎಫ್ ನಿರ್ದೇಶಕಿ ಶ್ರೀಮತಿ ಶಿವಲೀಲಾ ವಿನಯ ಕುಲಕರ್ಣಿಯವರು ಮಾತನಾಡಿ, ಈ ಮಹಿಳಾ ಸಂಘವು 2010ರಿಂದ 11ರಲ್ಲಿ ಮಹಿಳೆಯರೇ ಸೇರಿ ಮಾನ್ಯ ಶಾಸಕರಾದ ಶ್ರೀ ವಿನಯ ಕುಲಕರ್ಣಿಯವರ ಸಹಾಯದಿಂದ ಮುರುಘಮಠದ ಸುತ್ತಮುತ್ತಲಿನ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸ್ಥಾಪನೆ ಮಾಡಿದರು. ಸುಮಾರು 50 ಲೀಟರ್ ಹಾಲಿನಿಂದ ಆರಂಭಗೊಂಡು ಇಂದು 500 ಲೀಟರ್ವರೆಗೆ ಹಾಲು ಶೇಖರಣೆಗೊಳ್ಳುತ್ತಿರುವುದು ತುಂಬಾ ಖುಷಿಯ ವಿಷಯ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಲು ಉತ್ಪಾದಕರಿಗೆ ಸಹಾಯವಾಗಲೆಂದು ಪ್ರತಿ ಲೀಟರಿಗೆ 4 ರು ನೀಡಲು ತೀರ್ಮಾನಿಸಿದ್ದು ಅಭಿನಂದನಾರ್ಹ ಎಂದರು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. 2010-11ರಲ್ಲಿ ನಮ್ಮ ಮನೆಯವರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿಯವರ ನೇತೃತ್ವದಲ್ಲಿ ಮುರುಘಾ ಮಠದಲ್ಲಿ 50 ಜನ ಮಹಿಳೆಯರ ಒಕ್ಕೂಟವನ್ನ ಶುರು ಮಾಡಿದ್ರು. ಅಲ್ಲಿ ಅವಾಗ 50 ಲೀಟರ್ ಹಾಲಿನಷ್ಟಿಂದ ಶುರುವಾಗಿ ಇವತ್ತು 2025ರಲ್ಲಿ ಒಂದು ಶೀತಲಗೊಂಡ ನಮ್ಮ ಮುರುಘಾ ಮಠದಲ್ಲಿ ಇರುವಂತಹ ಹಾಲು ಒಕ್ಕೂಟವನ್ನ ನಾವು ಮತ್ತೆ ಮರು ಕಟ್ಟಡ ಕಟ್ಟಿ ನಮ್ಮ ಮಹಿಳಾ ಒಕ್ಕೂಟದವ್ರಿಗೂ ರೈತರಿಗೂ ಇಲ್ಲಿ ಸುತ್ತಮುತ್ತಲಿರುವಂತ ಎಲ್ಲ ರೈತರಿಗೆ ಉಪಯೋಗ ಆಗ್ಲಿ ಅನ್ನೋದೊಂದು ಕಟ್ಟಡವನ್ನ ಕಟ್ಟಿದ್ದೇವೆ. ಹಾಗೇನೆ ಮೊನ್ನೆ ಸಂಪುಟ ಸಭೆಯಲ್ಲಿ ನಡೆದಂತ ಒಂದು ಸಭೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಹಾಲು ದರವನ್ನ 4 ರೂಪಾಯಿ ಹೆಚ್ಚಳವನ್ನ ಮಾಡ್ಯಾರ. ನಮ್ಮ ರೈತರಿಗೂ ಹಾಗ ನಮ್ಮ ಒಕ್ಕೂಟದ ಎಲ್ಲ ಸದಸ್ಯರಿಗೂ ಬಹಳ ಸಂತೋಷ, ಹಾಗೇನೆ ಎಲ್ಲರಿಗೂ ಒಂದು ಉಪಯೋಗ ಆಗ್ತೈತಿ ಅನ್ನೋದು ನಮಗ ಭರವಸೆ ಐತಿ. ನಾವು ನಮ್ಮ ಕಡೆಯಿಂದ ನಮ್ಮ ಒಕ್ಕೂಟದಿಂದ ಸಿದ್ದರಾಮಯ್ಯನವ್ರಿಗೂ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಹಾಗೂ ನಮ್ಮ ಮನೆಯವರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರಿಗೂ ಧನ್ಯವಾದಗಳನ್ನ ಹೇಳ್ತೀವಿ.
ಕೆಎಂಎಫ್ ಅಧಿಕಾರಿ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನೀಡಿದ ಮಹನೀಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷೆ ಉಮಾ ಅಂಗಡಿ, ಶೈಲಾ ಗೋಡಿಕಟ್ಟಿ, ದೀಪಾ ಹೊಸೂರ, ಶೈಲಾ ಹೊಸೂರ, ನಂದಾ ಒಲಿ, ಮಹಾಂತೇಶ ಕುರಟ್ಟಿದೇಸಾಯಿ, ಶಿವಯೋಗಿ ಹೊಸೂರ, ಮಹಾನಗರ ಪಾಲಿಕೆ ಸದಸ್ಯರಾದ ಪ್ರಕಾಶ ಘಾಟಗೆ, ದೀಪಾ ನೀರಲಕಟ್ಟಿ, ಶಿವಾನಂದ ಮೆಣಸಿನಕಾಯಿ, ಸಂಜೀವ್ ಲಕಮನಹಳ್ಳಿ ಇನ್ನಿತರು ಇದ್ದರು.